ಕೋಟಿಗಟ್ಟಲೆ ದುಡ್ಡಿರೋನು, ಆಸ್ತಿ ಇರೋನು ಆ ನನ್ನಂಥ ಕೆಲಸ ಮಾಡೋಕ್ಕಾಗಲ್ಲ. ಏನು ಕೆಲಸ ಇಲ್ಲ ಅಂದರೆ ಏನು ಮಾಡ್ತೀನಿ ಗೊತ್ತಾ? ಒಂದು ಹತ್ತು ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆ ಮರ ನೆಡ್ತೀನಿ. ಎಲ್ಲಿ ಶಿವಲಿಂಗಗಳಿದ್ದಾವೋ ಅಲ್ಲಿ ಬಿಲ್ಪತ್ರೆ ಮರ ನೆಡ್ತೀನಿ. ಯಾಕೆ ಅಂತ ಕೇಳಿ.
ಯಾಕೆ?
ಭಗವಾನ್ ಶಂಕರರು ಒಂದು ಮಾತು ಹೇಳ್ತಾರೆ, ಬಿಲ್ವಾನಾಂ ದರ್ಶನಂ ಪುಣ್ಯಂ, ಕಣ್ಣಲ್ಲಿ ನೋಡೋದೇ ಪುಣ್ಯ, ಸ್ಪರ್ಶನಂ ಪಾಪನಾಶನಂ, ಮುಟ್ಟಿದ್ರೆ ಸಾಕು ಪಾಪ ಎಲ್ಲ ನಾಶ ಆಗೋಗುತ್ತೆ. ಅಘೋರ ಪಾಪ ಸಂಹಾರ. ಅಘೋರ ಪಾಪಗಳು ಯಾವ್ಯಾವುದು? ಮಾತೃಹತ್ಯ, ಪಿತೃಹತ್ಯ, ಗುರುಹತ್ಯ, ಏನೇನೋ ಆಗಿರ್ಬೋದು. ಇಪ್ಪತ್ನಾಲ್ಕು ಜನ್ಮದ್ದು ಒಂದು ಜನ್ಮದಲ್ಲಿ ಅನುಭವಿಸೋಕ್ಕಾಗ್ದಲೇ ಇರೋದೆಲ್ಲ ಹಂಗೆ ಹೋಗ್ತಾವಂತೆ ಪಾಪಕರ್ಮಗಳು. ಇಪ್ಪತ್ನಾಲ್ಕು ಜನ್ಮದ್ದನ್ನು ಸಹಿತ ಪಾಪಗಳಿದ್ರೂ ಸಹಿತ ಏಕಬಿಲ್ವಂ ಶಿವಾರ್ಪಣ. ಶಿವನ ಮೇಲೆ ಒಂದು ಇಟ್ಬಿಟ್ಟು ಕೈ ಮುಗ್ತೀಯಲ್ಲ ನೀನು, ಒಂದು ಮಿಳ್ಳೆ ನೀರು ಬಿಡೆ ಸಾಕು, ಗಂಗೆನ.
ಅದು ಚೆನ್ನಾಗಿದೆ. ಏಕಬಿಲ್ವಂ ಶಿವಾರ್ಪಣಂ
ಹ್ಞೂ ಕೋಟಿ ಕನ್ಯಾ ಮಹಾದಾನಂ ತಿಲಪರ್ವತ ಕೋಟೆಯ ಕಾಂಚನಂ ಶ್ರೀನದಾನೇನ ಏಕಬಿಲ್ವಂ ಶಿವಾರ್ಪಣ.
ಪೋಟ್ ಶೈವದಾನೇನ ಬಿಲ್ವಂ ಶಿವಾರ್ಪಣಂ.
ಹಂಗೋಗಿ ನಡ್ತೀವಿ, ಗೊತ್ತಾಯ್ತಾ? ಅದಿಲ್ಲ ಇನ್ನೇನಾದ್ರು ಊರಿನ ಕೆಲಸ ಅಲ್ಲೋಗ್ತೀವಿ, ಹಳೆ ಸ್ನೇಹಿತರನ್ನೆಲ್ಲ ಮೀಟ್ ಮಾಡ್ತೀವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಅಲ್ಲೊಂದು ದೇವಸ್ಥಾನ ಇದೆ ಅಂದರೆ ಸಾಕು. ನಮ್ಮದು ದೇವಸ್ಥಾನಕ್ಕೆ ಹೋಗೋದೇ ಒಂದು ಬ್ಯಾಚ್ಗಳಿದ್ದಾವೆ.